ಮುದ್ದೇಬಿಹಾಳ ಮತಕ್ಷೇತ್ರದ ಅಭಿವೃದ್ಧಿಗೆ ಹಲವು ಇಲಾಖಾವಾರು ಬಂದಂತಹ ಒಟ್ಟು ಅನುದಾನ ಅಂದಾಜು 400ರಿಂದ 500 ಕೋಟಿ ರೂಪಾಯಿ. ಇದು ಗ್ಯಾರಂಟಿ ಯೋಜನೆ ಹೊರತಾಗಿ ಮತಕ್ಷೇತ್ರದ ಅಭಿವೃದ್ಧಿಗೆ ತಂದಿದ್ದೇನೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಅಪ್ಪಾಜಿ ನಾಡಗೌಡ ಹೇಳಿದರು. ಮಂಗಳವಾರ ಹುಡ್ಕೋ ಬಡಾವಣೆಯ ತಮ್ಮ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾಡಗೌಡರು ಅಭಿವೃದ್ಧಿ ಮಾಡಿಲ್ಲ ಅಂತಾರೆ, ಇದು ಅಭಿವೃದ್ಧಿ ಅಲ್ವಾ? ಅಭಿವೃದ್ಧಿ ಮಾಡಿದನ್ನ ಟಮ್ ಟಮ್ ಮಾಡಬೇಕಾ ಎಂದು ಮಾಜಿ ಶಾಸಕ ನಡಹಳ್ಳಿ ಅವರಿಗೆ ಟಾಂಗ್ ನೀಡಿದ ನಾಡಗೌಡರು, ತಮ್ಮ ಅವಧಿಯಲ್ಲಿ ರೈತರ ಸಂಶೋಧನೆ ಕೇಂದ್ರ ಅನುಮೋದನೆ ನೀಡಿದರು, ಅನುಷ್ಠಾನಕ್ಕೆ ತರಲಿಲ್ಲ, ಮತ್ತೆ ಇವರು ರೈತರ ಮಗ ಎಂದು ಹೇಳುತ್ತಾರೆ ಎಂದರು.
ಸಣ್ಣ ಸಣ್ಣ ವರ್ಕ್ಸ್ ಬಗ್ಗೆ ಮಾತಾಡೋದಿಲ್ಲ. ಅಂದಾಜು 2 ವರ್ಷದಲ್ಲಿ ನನ್ನ ಪ್ರಕಾರ ಇಡೀ ಕ್ಷೇತ್ರದಲ್ಲಿ ಒಂದು 300 to 400 ಅಂದಾಜಾಗಿದೆ. 300 to 400 crores.
500 cross
ಇದು ಬಿಟ್ಟುಬಿಡಿ, ಇವ್ರಿಗೆ ಕೊಡೋದು, ಗ್ಯಾರಂಟಿಗೆ ಕೊಡೋದು ಅದು ಇದು ಅಲ್ಲ ನಾ ಮಾತಾಡ್ತಾ ಇರೋದು.
It's only development
Only development, strictly development ವರ್ಕ್ಸಿಗೆ ನಾವು ಕೊಟ್ಟಂತ. ಮತ್ತು ಇದಕ್ಕೆ ಅಭಿವೃದ್ಧಿ ಅನ್ಲಾರ್ದು ಏನಂತೀರಿ?
in all sector.
ಈಗ ಸರ್, ಮುಖ್ಯಮಂತ್ರಿಗಳು ಪ್ರತಿ ಶಾಸಕರ 50 ಕೋಟಿ ರೂಪಾಯಿ
ಇದೇ ಅದ್ರದ್ದು ಪ್ರೋಗ್ರಾಮ್ ಹೇಳಿಲ್ಲ ನಾನೀಗ.
ಇನ್ನೂ ಬಂದಿಲ್ಲ.
ನಿಮಗೆ ಬಂದಿದೆ ಹಣ, ನಾ ಅದನ್ನು ಹೇಳಿಲ್ಲ, ಮಾಡದೆ ನಿಮ್ಗೆ ಹೆಂಗೆ ಹೇಳಿ ನಾನು? ಈಗ 50 ಕೋಟಿ ಬಂದಿದೆ ನನಗೆ. ಈಗ ಅದನ್ನು ಏನು ಮಾಡ್ತೀನಿ ಅನ್ನೋದು ಕ್ರಿಯಾಯೋಜನೆ ಮಾಡಿ ಸಲ್ಲಿಸ್ತೀನಿ, ಅದ್ರದ್ದು ಹೇಳ್ತೀನಿ. ಅದೊಂದು 50 ಕೋಟಿ ಆ್ಯಡ್ ಮಾಡಿ ಅದಕ್ಕೆ. ಇಲ್ಲಿ ಮುಖ್ಯಮಂತ್ರಿ ಕೊಟ್ಟಿದ್ದೆ 75 ಕೋಟಿ ಆಯ್ತು. 75 ಕೋಟಿ ಒಂದು 107 ಕೋಟಿ ಒಂದು ಕೆನಾಲು, ಭೂಪಾಲ್ ರೆಡ್ಡಿದು ಒಂದು, ಇದು ಒಂದು 100 ಕೋಟಿ, ಇದು ಮಾಡರ್ನೈಸೇಷನ್ 100 ಚಿಲ್ಲರ್ ಕೋಟಿ ಎಷ್ಟಾಯ್ತು? ಪ್ಲಸ್ ಇವು ರಸ್ತೆಗಳು, ಬಾಂದರ್ಗಳು 30 ಕೋಟಿ, ತಾಳಿಕೋಟಿ ಬ್ರಿಡ್ಜ್ ತಗೊಳ್ಳಿ, ರಸ್ತೆಗಳು ತಗೊಳ್ಳಿ, ಮೋರ್ ದೆನ್ 400 crores ನಾವು ಇವತ್ತು ಖರ್ಚು ಮಾಡಿದ್ವಿ.
Talikoti ಸಿಟಿಗಳು
400ರಿಂದ 500 ಒಳಗೆ.
400ರಿಂದ 500 ಕೋಟಿಯಷ್ಟು ನಾವು ಬರೀ ಅಭಿವೃದ್ಧಿ ಖರ್ಚು ಮಾಡಿದ್ದೇವೆ. ಬೇರೆ ಉಳಿದಿದ್ದ ವಿಷಯನ ಮಾತಾಡೋದಲ್ಲ.
Except guarantee.
Other than guarantee, other than guarantee. ಮತ್ತು ಅಭಿವೃದ್ಧಿ ಅಲ್ಲದೆ ಇದಕ್ಕೆ ಏನಂತೀರಿ ಹೇಳಬೇಕು. ಮತ್ತು ಯಾವ ಫೀಲ್ಡ್ ಬಿಟ್ಟಿವಿ, ಎಜುಕೇಷನ್ ಕವರ್ ಮಾಡಿದ್ವಿ. ಆಮೇಲೆ ವೆಟರ್ನರಿ ಹಾಸ್ಪಿಟಲ್ ಹೇಳಿಲ್ಲ ನಿಮಗೆ. ವೆಟರ್ನರಿ ಹಾಸ್ಪಿಟಲ್ ಬಿಜ್ಜೂರಿಗೆ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ವಿ. ಇದು ಯಾವುದು ಮಡಿಕೇಶ್ವರದ್ದು ಇಂಪ್ರೂವ್ಮೆಂಟ್ಸಿಗೆ ಬರ್ದಿದ್ದೀವಿ, ಆಗಿದೆ ಅದು.
ಹೇಳಿ
ತೆವಳಿಗೆ ಮತ್ತು ಮುದ್ದೇಬಿಹಾಳ ಹೊಸ ಕಟ್ಟಡ.
ಹೊಸ ಕಟ್ಟಡಗಳು ತೊಗೊಂಡಿವಿ. ಇವನ್ನೆಲ್ಲ ಹೇಳಿಲ್ಲ ನಾನು. ಅಂದ್ರೆ ದಿವಸ ಟಮ್ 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 ಅಂತ ಬಾರ್ಸ್ಕೊತಾ ಇರ್ಬೇಕ, ಏನು ಅಭಿವೃದ್ಧಿ ಮಾಡೋ ಬೇರೆ ಕೆಲಸ ಇರಂಗಿಲ್ಲ ಹೇಳ್ರಿ ನೋಡೋಣ. ಈಗ ನೋಡ್ರಿ, ಗೊಬ್ಬರದ ಗಲಾಟೆ ನಮ್ಮ ಮೇಲೆ ಹೇಳ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾದವರು ನಮ್ಮ ಕೋಟಾ ಗೊಬ್ಬರ ರಿಲೀಸ್ ಮಾಡ್ದೇನೆ, ಇನ್ನೂ ಲಕ್ಷಾಂತರ ಟನ್ ಗೊಬ್ಬರ ನಮಗೆ ರಿಲೀಸ್ ಆಗಬೇಕು, ಲಕ್ಷಾಂತರ ಇದು ಬರಬೇಕು.
ನಮ್ಮ ಮೇಲೆ ಗೂಬೆ ಕುಂದಿರ್ಸೋ ಪ್ರಯತ್ನ ಮಾಡ್ತಾರೆ. ಗೊಬ್ಬರ ಸಪ್ಲೈ ಪರ್ಮಿಟ್ ಮೇಲೆ ಅವ್ರು ಮಾಡಬೇಕು, ಅವ್ರ ಸೆಕ್ಟರ್ ಅದು, ನಮ್ದಲ್ಲ ಅದು. ಕೆಮಿಕಲ್ ಫರ್ಟಿಲೈಸರ್ಸ್ ಏನಿದೆ ಅಲ್ಲ, ಅದು ರಾಜ್ಯ ಸರ್ಕಾರದ ಹಿಡಿತದಲ್ಲಿ ಇಲ್ಲ, ಅದು ಕೇಂದ್ರ ಸರ್ಕಾರದ ಹಿಡಿತದಲ್ಲಿ. ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನಾವು ಅದಕ್ಕೆ ಹಣ ಕಟ್ತೀವಿ, ಸಬ್ಸಿಡಿ ರೂಪದಲ್ಲಿ ಇರ್ತೈತೆ, ಹಣ ಕಟ್ತೀವಿ, ರೈತರಿಗೆ ಹಂಚ್. ಬೆಳಗ್ಗಿಂದ ಸಾಯಂಕಾಲ ನಾಡಗೌಡ ಏನೂ ಮಾಡಿಲ್ಲ, ನಾಡಗೌಡರು ಏನೂ ಮಾಡಿಲ್ಲ, ಅಪ್ಪಾಜಿ ನಾಡಗೌಡ ಏನೂ ಮಾಡಿಲ್ಲ, ಅಪ್ಪಾಜಿ ನಾಡಗೌಡ ಏನೂ ಮಾಡಿಲ್ಲಪ್ಪ. ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅಪ್ಪಾಜಿ ನಾಡಗೌಡ ಏನು ತನ್ನ ಹೊಲ ಮನಿ ಮಾರಿ ಮಾಡಿಲ್ಲ. ನೀನು ಹೊಲ ಮನಿ ಮಾಡಿ ಮಾರಿಲ್ಲ, ನಾ ಏನೋ ಹೊಲ ಮಾರಿ ನೀ ಹೊಲ ಹಿಡಿದಿ, ಅಷ್ಟೇ ವ್ಯತ್ಯಾಸ.
ಕೃಷಿ ಸಂಶೋಧನಾ ಕೇಂದ್ರ ಸರ್, ಅಲ್ಪಸಂಖ್ಯಾತರು.
ಅಲ್ಪಸಂಖ್ಯಾತರದು ಹೊಸದಾಗಿ ಮತ್ತೆ ಸ್ಯಾಂಕ್ಷನ್ ಆಗಿದೆ. ಮೊರಾರ್ಜಿ ಮತ್ತೆ ತಗೊಂಡಿದ್ದೀನಿ, ಈ ವರ್ಷ ಮತ್ತೆ ತಗೋತೀನಿ. ನಾವು 2 ಮೊರಾರ್ಜಿ ತಗೋತೀನಿ, ಇನ್ನ 2 ತಗೋತೀನಿ.
ಇನ್ನೂ ಒಂದ್ ಎರಡು ತಗೋಬೇಕು.
ಅಲ್ಪಸಂಖ್ಯಾತರ ಮೊರಾರ್ಜಿ ತಗೊಂಡಿದ್ದೀನಿ. ಅದಕ್ಕೆ ನಿನ್ನೆ ಎಲ್ಲಿ ಸ್ಥಳ ಚೆನ್ನಾಗಿದೆ ಅಂತ ನೋಡಕ್ ಹೋಗಿದ್ದೆ, ಶಿವಪುರಿಗೆ ಹೋಗಿದ್ದೆ. ಕುಂತ್ರೆಪ್ಪ 5 ವರ್ಷಗಟ್ಲೆ ಬಜೆಟ್ನಲ್ಲಿ ಸ್ಯಾಂಕ್ಷನ್ ಆದದನ್ನ ನೀವು ಯಾಕೆ ಅಮಲ ಮಾಡಲಿಲ್ಲ ಅದನ್ನ?
ಬಜೆಟ್ನಾಗ ಆಗಿತ್ತು ಅವಾಗ.
ಅಂದ್ರೆ ರೈತರ ಹಸಿರು ಶಾಲ್ ಹಾಕೊಂಡ ನಾ ರೈತನ ಮಗ ಅಂತ ಹೇಳ್ತೀರಲ್ಲ, ಇದೇ ನಿಮ್ಮ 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 ವರ್ತನೆಗಳ. ರೈತರ ಸಂಶೋಧನಾ ಕೇಂದ್ರ ಏನು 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 ರೈತರಿಗೆ ಅನುಕೂಲ, ನನಗೆ ಅನುಕೂಲ ಹೇಳಿ ನೋಡೋಣ.
ಬೂದಿಹಾಳ್ ಪೀರಾಪುರ ಏತ ನೀರಾವರಿಯ ಬಗ್ಗೆ ಮಾತನಾಡುವ ನೈತಿಕತೆ ನಡಹಳ್ಳಿಯವರಿಗೆ ಇಲ್ಲ. 30 ವರ್ಷದ ಹಿಂದೆ ಹಗರಟಗಿಯ ನೀಲಕಂಠಗೌಡರು ಚಳವಳಿ ಆರಂಭಿಸಿದ್ದರು. ನಾಗರಬೆಟ್ಟ ಏತ ನೀರಾವರಿ ವೇಳೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಎಂಬಿ ಪಾಟೀಲರು ಸಚಿವರಿದ್ದರು. ಶಾಸಕನಾಗಿ ನಾನಿದ್ದೆ. ಈ ಕುರಿತು ಬೆಳಗಾವಿ ಸೆಷನ್ನಲ್ಲಿ ಸವಿಸ್ತಾರವಾಗಿ ಮಾತನಾಡಿದ್ದು ನಾನು. ನೀವು ಮಾತನಾಡಿದ್ದೀರಿ, ಇಲ್ಲ ಅಂತ ಹೇಳುತ್ತಿಲ್ಲ. ಆಗ ನೀವು ಕಾಂಗ್ರೆಸ್ನಲ್ಲಿ ಇದ್ದೀರಿ ಎಂಬುದನ್ನ ಮರೆಯಬಾರದು. ಬೂದಿಹಾಳ್ ಪೀರಾಪುರ ಏತ ನೀರಾವರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ಹೇಳಿ ಎಂದು ಪರೋಕ್ಷವಾಗಿ ನಡಹಳ್ಳಿಯವರಿಗೆ ನಾಡಗೌಡರು ತಿಳಿಸಿದರು. ಪ್ರತಿನಿತ್ಯ ನಾಡಗೌಡರು ಏನೂ ಮಾಡಿಲ್ಲವೆಂದು ಟೀಕೆ ಮಾಡುವುದು ಸರಿಯಲ್ಲ. ಅವರ ಅವಧಿಯಲ್ಲೇ ಅವರು ಮಾಡಿದ ಒಳ್ಳೆಯ ಕಾರ್ಯದ ಕುರಿತು ನಾನು ಟೀಕೆಯನ್ನ ಮಾಡಿಲ್ಲ. ಅವರ ಒಳ್ಳೆಯ ಕಾರ್ಯಗಳು ಸೀಮಿತವಾಗಿದ್ದವು. ಸರ್ವಾಂಗೀಣ ಕಲ್ಪನೆ ಅವರಲ್ಲೇ ಆಗಲಿ ಅವರ ಪಕ್ಷಕ್ಕೆ ಇರಲಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಸರ್ವಾಂಗೀಣ ಅಭಿವೃದ್ಧಿ ಮಾಡುತ್ತಿದೆ ಎಂದು ಅಪ್ಪಾಜಿ ನಾಡಗೌಡರು ಈ ವೇಳೆ ಹೇಳಿದರು.
ನೀರಾವರಿ ಯೋಜನೆಯಲ್ಲಿ 109 ಕೋಟಿ ರೂಪಾಯಿದು ಒಂದು ಪ್ಯಾಕೇಜನ್ನು ಈಗಾಗಲೇ ಟೆಂಡರ್ ಆಗಿತ್ತು, ಈಗ ಟೆಂಡರ್ ಆಯಿತು.
ಇವ್ರು ಹೇಳ್ತಾರೆ ಬೂದ್ಯಾಳ್ ಪೀರಾಪುರ್ ಏತ್ ನೀರಾವರಿ ಮತ್ತು ನಾಗರಬೆಟ್ಟ ಏತ್ ನೀರಾವರಿ ಬಗ್ಗೆ ಮಾತಾಡ್ತಾರೆ. ಇವ್ರಿಗೇನು ನೈತಿಕ ಹಕ್ಕಿದೆ ರೀ? ನಾಗರಬೆಟ್ಟ ಏತ್ ನೀರಾವರಿ ಪ್ರಾರಂಭ ಮಾಡಿದವರು ಯಾರು? ಕಾಂಗ್ರೆಸ್ ಸರ್ಕಾರ, MB Patil ಮಂತ್ರಿ, ಅಪ್ಪಾಜಿ ನಾಡಗೌಡ ಇಲ್ಲ ಅವಾಗ ಶಾಸಕ. ಬೂದ್ಯಾಳ್ ಪೀರಾಪುರದ ಇತಿಹಾಸನೇ ದೊಡ್ಡದಿದೆ. ಬೂದ್ಯಾಳ್ ಪೀರಾಪುರದ್ದು ಹಗರಡ್ಗಿ ನೀಲ್ಕಂಠರಾಯಗೌಡ್ರು ಅಂತ ಇದ್ರು, ಅವ್ರು ಚಳವಳಿ ಚಾಲೂ ಮಾಡಿದ್ರು ಅದನ್ನ. ಸುಮಾರು ಒಂದು 30 ವರ್ಷದ ಹಿಂದೆ ಚಳವಳಿ ಚಾಲುವಾಗಿದ್ದು. ಅದರ ಉಲ್ಲೇಖವನ್ನ, ಪ್ರಸ್ತಾಪವನ್ನ ಬಸವರಾಜ ಬೊಮ್ಮಾಯಿಯವರು ನೀರಾವರಿ ಮಂತ್ರಿ ಇದ್ದಾಗ ಅದರ ಬಗ್ಗೆ ಸುದೀರ್ಘವಾಗಿ ಮಾತಾಡಿದಂಥದ್ದು ಅಪ್ಪಾಜಿ ನಾಡಗೌಡರು ಬೆಳಗಾವಿ ಸೆಷನ್ನಲ್ಲಿ. ಅದರ ಬಗ್ಗೆ ಸರ್ವೆ ಮತ್ತು ರಿಪೋರ್ಟ್ಸ್ ಎಲ್ಲಿದೆ ಅನ್ನೋದನ್ನ ಅವಾಗ ಮತ್ತೆ ಅದನ್ನ ರೀಎಸ್ಟಿಮೇಟ್ ಮಾಡುವಂತ ಹೇಳಿದಂಥದ್ದು. ಅವ್ರು ಮಾಡಿಲ್ಲ ಅನ್ನಂಗಿಲ್ಲ, ಅವ್ರ ಬಗ್ಗೆ ನಾ ಅಪವಾದ ಕೊಡ್ತಾ ಇಲ್ಲ. ಈಗ ಅವರು ಶಾಸಕರಾಗಿ ಧ್ವನಿ ಎತ್ತಿದ್ದಾರೆ, ಅವ್ರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರು ಅವಾಗ. ಅದನ್ನು ತಿಳ್ಕೊಬೇಕು ಮೊದಲು. ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರು. ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಂತಹ ಸಂದರ್ಭದಲ್ಲಿ, MB Patil ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇದರ ಬಗ್ಗೆ ವಿಶೇಷವಾಗಿ 5-6 ಮೀಟಿಂಗ್ ಮಾಡಿದ್ವಿ. ಬೂದ್ಯಾಳ್ ಪೀರಾಪುರ ಬಗ್ಗೆ 5-6 ಸಲ ಮೀಟಿಂಗ್ ಮಾಡಿದ್ವಿ. ಅದಕ್ಕೆ ನೀರು ಎಲ್ಲಿಂದ ಹೊಂದಿಸ್ಬೇಕು ಅನ್ನುವಂಥದ್ದು ಬಂದಂಥ ಸಂದರ್ಭದಲ್ಲಿ ಕೊನೆಗೆ ನಮ್ಮ Talikoti tail off branch canal ಏನು ಬರುತ್ತೆ ಅದು ರೀಚ್ ಆಗೋದಿಲ್ಲ ಅಂತ ನಮಗೆ ಇರಿಗೇಷನ್ ಎಕ್ಸ್ಪರ್ಟ್ಸ್ ನಮಗೆ ಏನಪ್ಪಾ ಅಂದ್ರೆ ನಮಗೆ ಮಾಹಿತಿಯನ್ನು ಕೊಟ್ಟಾಗ ಅಲ್ಲಿಂದ 1.5 TMC ನೀರನ್ನು ತೆಗೆದು ಪೀರಾಪುರ್ ಬೂದ್ಯಾಳಿಗೆ ಫಸ್ಟ್ ಅಲೋಕೇಶನಿಗೆ 1.5 TMC ಕೊಟ್ಟು ಅದನ್ನು ನೋಟಿಫೈ ಮಾಡಿ ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ. ಹೋಗಿ ಅಲ್ಲಿ ಸ್ಟ್ರೈಕ್ ಕೂತಿದ್ರು ರೈತರು, ಏನು ಕೆನಾಲ್ ನಮ್ದು ಪ್ರಾರಂಭ ಮಾಡ್ರಿ, FIC ಕೆನಾಲ್ಸನ್ನು ಪ್ರಾರಂಭ ಮಾಡ್ರಿ ಅಂತ ಸ್ಟ್ರೈಕ್ ಕೂತಿದ್ರು. ನಾನು ಊರಾಗಿರ್ಲಿಲ್ಲ, ನಾನು 15 ದಿವಸ ವಿದೇಶ ಪ್ರಯಾಣದಲ್ಲಿದ್ದೆ. ನಾನಿದ್ರೆ ನಾನು ಹೋಗಿ ಅವ್ರಿಗೆ ಸಂತಾನ ಹೇಳ್ತಿದ್ದೆ, ಇವತ್ತು ಏನು ನಾವು ಕೆನಾಲನ್ನು ಮಾಡಿದ್ರು ಕೂಡ ಇವೆಲ್ಲ ಫೇಸ್ 3ನಲ್ಲಿ ಇರ್ತಕ್ಕಂಥದ್ದು. ಫೇಸ್ 3ನಲ್ಲಿ ಇರ್ತಕ್ಕಂಥದ್ದು ಯಾವಾಗ ನೀರು ಕೊಡಬಹುದು ನಾವು ಅಂತಂದ್ರೆ ಇದು ಮುಚ್ಚುಮರೆಯಿಂದ ನೀರು ಕೊಡ್ತಕ್ಕಂಥದ್ದು. ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ UKPದು, ಗವರ್ಮೆಂಟ್ ಆಫ್ ಇಂಡಿಯಾ ಪೆಂಡಿಂಗ್ ಇಟ್ಟಿದ್ದಾರೆ. ಇದು ಗೊತ್ತಿಲ್ಲ ಶಾಸಕರಿಗೆ. ನಿಜ ಸ್ಥಿತಿ ರೈತರಿಗೆ ಹೇಳಬೇಕಾ ಇಲ್ಲ?
ಇವೆಲ್ಲ ಕಾಲುವೆಗಳು ಆಯಿತು. ಫೇಸ್ 3 ಮುಳವಾಡ ಏನಪ್ಪಾ ಅಂದ್ರೆ ಎರಡನೇ ಹಂತ, ಮೂರನೇ ಹಂತದ್ದು ಕೂಡ ಎಲ್ಲ ಕೆಲಸಗಳನ್ನು ವರ್ಕ್ಸನ್ನು ತೆಗೆದುಕೊಂಡ್ವಿ. ಯಾರು MB Patil ಇದ್ದ ಕಾಲದಲ್ಲಿ ತೆಗೆದುಕೊಂಡ್ವಿ. ಯಾಕೆ ತೆಗೆದುಕೊಂಡಿವಿ? ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಸರ್ಕಾರ, MB ಪಾಟೀಲ್ರು ಅದರ ಮಂತ್ರಿಗಳು. ಆಗ ಏನಪ್ಪಾ ಅಂದ್ರೆ ಇದನ್ನ ಯಾರು ಮಾಡಿದ್ರು ಮುಂಚೆ ಅಂದ್ರೆ ನಮ್ಮ ಹಿರಿಯರಾದಂಥ ಖರ್ಗೆ ಅವರು ಇದ್ರ ಬಗ್ಗೆ ಸರ್ವೆ ಮಾಡಿಸಿದ್ರು. ಇರಿಗೇಷನ್ ಮಿನಿಸ್ಟರ್ ಇದ್ದಾಗ, ಇರಿಗೇಷನ್ ಮಿನಿಸ್ಟರ್ ಖರ್ಗೆ ಅವರು ಇದ್ದಂತಹ ಸಂದರ್ಭದಲ್ಲಿ BLD consultancy ಕೊಟ್ಟು, ಬಾಗಲಕೋಟೆ ಅವ್ರನ್ನ ಕನ್ಸಲ್ಟೆನ್ಸಿ ಕೊಟ್ಟು ಇದನ್ನ ಸರ್ವೆ ಮಾಡಿಸಿದಂಥ ಕೆಲಸ. ನೀವು ಕಾಂಗ್ರೆಸ್ ಸರ್ಕಾರದಾಗಿದ್ದೀರಿ, ನಾನು ಕಾಂಗ್ರೆಸ್ ಸರ್ಕಾರದಾಗೆ ಇದ್ದೆ. ನೀವು ಅವಕಾಶವಾದಿಗಳಿದ್ದೀರಿ, ಯಾವ ಪಕ್ಷ ಬೇಕು ಆ ಪಕ್ಷಕ್ಕೆ ಜಿಗಿಯುವಂಥ ನಿಮ್ಗೆ ವಿಚಾರಗಳದಾವು, ಅದು ನಮ್ಮಲ್ಲಿಲ್ಲ. ಇಷ್ಟೇ ವ್ಯತ್ಯಾಸ. ಅವಕಾಶ ಸಂದರ್ಭ ನೋಡ್ಕೊಂಡು ನೀವು ಪಕ್ಷ ಬದಲಾಯಿಸ್ತೀರಿ, ವ್ಯಕ್ತಿಗಳ ನಿಷ್ಠೆ ಬದಲಾಯಿಸ್ತೀರಿ. ನಾವು ಆ ಕೆಲಸ ಮಾಡಿಲ್ಲ ಇವತ್ತಿನವರೆಗೂ. ಅದನ್ನು ಹೇಳೋದನ್ನು ನಿಲ್ಲಿಸಿ. ಬೂದಿಹಾಳ ಪೀರಾಪುರ್ ನಾನು ಮಾಡಿದೆ ಅನ್ನುವಂಥದ್ದು ಬಿಡಿ, ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅನ್ನುವಂಥದ್ದು ಹೇಳಿ ನಾನು ಹೆಮ್ಮೆ ಪಡ್ತೇನೆ. ಮುರಾರ್ಜಿ, ಯಾವ ಮುರಾರ್ಜಿ ಇವ್ರು ತಂದ್ರಿ ಹೇಳಿ? ಒಂದು ಮುರಾರ್ಜಿ ಸ್ಕೂಲ್ ತಂದ್ರೆ ಇವ್ರ ಹಿಂದೆ ಶಿಕ್ಷಣಕ್ಕೆ ಒತ್ತು ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಒಂದು ಮುರಾರ್ಜಿ ಶಿಕ್ಷಣ ಸಂಸ್ಥೆಯ ಮೇಲೆ ಒಳ್ಳೇನು ಮಾಡಿರ್ತೀರಿ, ನಿಮ್ದೇನು ಒಳ್ಳೆ ಕೆಲಸ ನಾವು ಟೀಕೆ ಮಾಡಕ್ ಹೋಗೋದಿಲ್ಲ. ಆದರೆ ಪ್ರತಿನಿತ್ಯ ಟೀಕೆ ಮಾಡೋದು, ಪ್ರತಿನಿತ್ಯ ಇವ್ರು ಏನು ಕೆಲಸ ಮಾಡಿಲ್ಲ, ಇವರು ಸೋಮಾರಿ ಅದಾರ, ಇವ್ರು ಅದನ್ನು ಮಾಡೋದಿಲ್ಲ, ಇವ್ರು ಇದನ್ನು ಮಾಡೋದಿಲ್ಲ ಅಂತ ಹೇಳು ಅಂದ್ರೆ ಸಾಯಂಕಾಲ ಹೊತ್ತು ನಾನು ಸ್ವಲ್ಪ ಅಡ್ಡಾಡ್ಬೇಕು ಅಲ್ಲಿ ಇಲ್ಲಿ
ಜಗಳ ಹಚ್ಚೋದಿಲ್ಲ.
ಹೇಳಿ ನಾನು ನಾವು ಎಲ್ಲದ್ರಾಗ ತೊಡಗ್ಬೇಕಾ? ಅದಕ್ಕೆ ದಯವಿಟ್ಟು ನಾನು ರಾಜಕಾರಣ ಮಾತಾಡಕ್ಕೆ ಹೋಗೋದಿಲ್ಲ. ಅವ್ರು ಮಾಡಿದ ಒಳ್ಳೆ ಕೆಲಸಕ್ಕೂ ನಾವು ಅವ್ರನ್ನ ಅಭಿನಂದಿಸ್ತೀವಿ, ಇಲ್ಲ ಅನ್ನೋದಿಲ್ಲ. ಆದರೆ ಆ ಏನು ಒಳ್ಳೆ ಕೆಲಸ ಮಾಡಿರಿ ಅವು ಕೆಲವು ಸೀಮಿತ ಆಗಿದಾವೆ. ವ್ಯಾಪಕವಾಗಿ ಅದನ್ನು ಮಾಡುವಂಥ ದೃಷ್ಟಿಕೋನ ನೀವೆಂದೂ ಇಟ್ಕೊಳ್ಳಿಲ್ಲ. ಸರ್ವಾಂಗೀಣ ಅಭಿವೃದ್ಧಿ ಕಲ್ಪನೆ ನಿಮ್ಮಲ್ಲೇ ತಲೆಯಲ್ಲಿ ನಿಮ್ಮ ಪಕ್ಷದಲ್ಲಿ ಬರಲಿಲ್ಲ. ಆ ಸರ್ವಾಂಗೀಣ ಅಭಿವೃದ್ಧಿಯ ಕಲ್ಪನೆ ತಗೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಹೋಗ್ತಾ ಇದೆ.
ಮುದ್ದೇಬಿಹಾಳ ಮತಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರದಿಂದ ಅನುದಾನ ಬಂದಿದೆ. ಆದರೆ ವಿರೋಧ ಪಕ್ಷ ಜನರಿಗೆ ಸುಳ್ಳು ಹೇಳುವ ಮೂಲಕ ಗೊಂದಲ ಸೃಷ್ಟಿ ಮಾಡುತ್ತಿದೆ. 2 ವರ್ಷದಲ್ಲಿ ನಾನು ತಂದಷ್ಟು ಅನುದಾನ ಹಿಂದಿನ ಶಾಸಕ ನಡಹಳ್ಳಿಯವರು ತಂದಿದ್ದಾರಾ ಎಂದು ಉತ್ತರಿಸಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಗೋಪಿ ಮಡಿವಾಳರ್, ಯಲ್ಲಪ್ಪ ನಾಯಕ್ ಮಕ್ಕಳ್, YH Vijayakar, Bahadur Rathod, Ashok Irkal ಉಪಸ್ಥಿತರಿದ್ದರು.
ನಾನು ಇವತ್ತು ಸವಾಲು ಹಾಕ್ತೀನಿ. 2 ವರ್ಷದಲ್ಲಿ ಮುದ್ದೇಬಿಹಾಳದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಏನು ಹಣ ತಂದಿದ್ದೀನಿ, ಯಾರೇ ಹಿಂದಿದ್ದಂತಹ ಸಂದರ್ಭದಲ್ಲಿ 2 ವರ್ಷದಲ್ಲಿ ತಂದಾರೋ ಹೇಗೆ? ಇಷ್ಟೇ ಪ್ರಶ್ನೆ. ನಾನು.